ಸಿಎಂ ಪರ, ಇನ್ನು ಕೆಲವರು ಡಿಸಿಎಂ ಪರ ಮಾತಾಡಿದ್ರೆ ಮತ್ತೆ ಕೆಲವರು ಹೈಕಮಾಂಡ್ ಪರವಾದ ಹೇಳಿಕೆ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಸಿಎಂ ಕುರ್ಚಿ ಬದಲಾವಣೆಯ ಚರ್ಚೆ, ಪಕ್ಷದಲ್ಲಿ ಏನಾಗಬೇಕು ಅನ್ನೋದನ್ನ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ, Power Sharing ಬಗ್ಗೆ ಚರ್ಚೆನೇ ಬೇಡ ಅಂತ MB Patil ಹೇಳಿಕೆ ಕೊಟ್ಟಿದ್ದಾರೆ. ಯಾರೇ ಎರಡೂವರೆ ವರ್ಷ ಸಿಎಂ ಅಂದ್ರೂ ಸಂಬಂಧ ಇಲ್ಲ, ನಮ್ಮಲ್ಲಿ ಎಲ್ಲ ಹೈಕಮಾಂಡ್ನಲ್ಲೇ ತೀರ್ಮಾನ ಆಗೋದು, Power Sharing ವಿಚಾರ ಎಲ್ಲ ಹೈಕಮಾಂಡಿಗೆ ಗೊತ್ತು ಅಂತ MB Patil ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ಪಕ್ಷದಲ್ಲಿ ಎಲ್ಲ ವಿಚಾರಗಳು ಹೈಕಮಾಂಡ್ ನಿರ್ಧಾರ ಮಾಡ್ತವೆ. ಯಾರು ಎರಡೂವರೆ ವರ್ಷ ಅದನ್ನು ಇದನ್ನು ಹೇಳ್ತಾರ, ಅದು ಸಂಬಂಧ ಇಲ್ಲ. ಇವ್ರು ಹೇಳುವಂಥ ಅಧಿಕಾರ ನನಗೂ ಇಲ್ಲ, ಯಾರಿಗೂ ಕೂಡ ಇಲ್ಲ. ಇವತ್ತೊಂದು ದಿವಸ ಕೆ ಪಿ ಸಿ ಸಿ ಅಧ್ಯಕ್ಷರು ಹೇಳಿದ್ರಲ್ಲ, ಪ್ರತಿಯೊಂದು ನಿರ್ಧಾರ ನಮ್ಮ ಪಕ್ಷದಲ್ಲಿ ಏನಾಗಬೇಕು ಅದೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ತೆಗೆದುಕೊತಾರೆ. ಹೈಕಮಾಂಡ್ ಅಂತಿಮ.
ಸಿ ಎಂ ಹೇಳಿದ್ರು ಸರ್, ನಾನು ಮುಂದಿನ ಅವಧಿ ನಾನೇ ಸಿ ಎಂ ಇರ್ತೀನಿ, ಸಿ ಎಂ ಅವ್ರು ಹೇಳಿದ್ರು.
ಯಾರು ಗೊತ್ತಿರ ಅವ್ರಿಗೆ ಜನ ಕೇಳ್ಮ್ಯಾಗ ನೀವು ನಾನು ಬಿಡ್ತೀನಿ ಅಂತ ಹೇಳ್ತಾರ? ಅವ್ರು ಮುಖ್ಯಮಂತ್ರಿ ಇದ್ದಾರೆ.
Sir, power sharing
ಹೀಗಾಗಿ ನೀವು Dasara ಈಗ ಈ ದಸರಾ ಇರಂಗಿಲ್ಲ, ಅಕ್ಟೋಬರ್ ಕ್ರಾಂತಿ ಈಗ ನವಂಬರ್ ಕ್ರಾಂತಿ ಚಾಲೂ ಮಾಡಿದ್ವಿ.
sir, power sharing ನಿಜ
ಆ ಹಾಗೆ ಹೋಗ್ತದೆ, ನವಂಬರ್ ಮಾಡಿ ಡಿಸೆಂಬರ್ ಬರ್ತದೆ ಕ್ರಾಂತಿ, ಡಿಸೆಂಬರ್ ಜನವರಿ ಬರ್ತದೆ.
Power sharing Power sharing ನಿಜಾನ ಸರ್? ಹೆಂಗ್ ಸರ್ ಇದು ಎಲ್ಲ ಚರ್ಚೆ ಆಗ್ತಾ ಇದೆ.
ನನ್ನ ನನಗೆ ಗೊತ್ತಿಲ್ಲಪ್ಪ, ಹೈಕಮಾಂಡ್ಗೆ ಗೊತ್ತು Power Sharing ಏನಾರು ಇದ್ರೆ. ಮುಖ್ಯಮಂತ್ರಿಗಳು ಗೊತ್ತು, ಉಪಮುಖ್ಯಮಂತ್ರಿಗಳು ಗೊತ್ತು. ಏನಾದರೂ ಅವ್ರಿಗೆ ಮುಂದೆ ಆಗಿದ್ದರೆ ಅವ್ರು ಹೇಳ್ಬೇಕಾಗ್ತದೆ, ನಮ್ಗಂತ್ರ ಯಾವುದು ಗೊತ್ತಿಲ್ಲ Power Sharing ಅನ್ನೋದು.
ಇನ್ನು ಇದೇ.
ಇದು Asianet news network ಪ್ರಸ್ತುತಿ.